ಮೀಡಿಯಾದವರು.
ಈ ದಿನ ಭಾಳ ಸಂತೋಷದ ದಿನ ಮೈಸೂರಿಗೆ ಅಂತ ಹೇಳಬೇಕಾಗ್ತದೆ. ಯಾಕೆಂತೇಳಿದ್ರೆ ನಮ್ಮ ಭಾರತ್ ಇವೆಂಟ್ಸ್ನವರು ಮೈಸೂರಿನಲ್ಲಿ, ಅದು ಈ ಏರಿಯಾದಲ್ಲಿ ಜಿ ಎಲ್ ಎನ್ ಕನ್ವೆನ್ಷನ್ ಹಾಲ್ನಲ್ಲಿ different types of furnitures expo ಮಾಡ್ತಾ ಇದ್ದಾರೆ. I think some Maharaja sofa, Indonesia materials and ಒಂದು ಮೂವತ್ತು ನಲವತ್ತು ಕೆಳಗಡೆ ಶಾಪ್ಸ್ಗಳು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಭಾಳ ಅದ್ಧೂರಿಯಾಗಿದೆ ನೋಡಲಿಕ್ಕೆ, ಭಾಳ ಚೆನ್ನಾಗಿದೆ. ಈ ಟೈಮಲ್ಲಿ ದಸರಾ ಸಂದರ್ಭದಲ್ಲಿ ಇವರು ಓಪನ್ ಮಾಡಿರೋದ್ರಿಂದ ರಿಯಲಿ ಜ ಮೈಸೂರು ಜನತೆಗೆ ಇದು ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಜನಗಳು ಮೈಸೂರಿನವರು ದಯವಿಟ್ಟು ಇಲ್ಲಿಗೆ ಬಂದು ಇದನ್ನು ಪರಿಶೀಲಿಸಿ ತಾವು ಇದರ ಬೆನಿಫಿಟ್ನ ಪಡ್ಕೋಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ತುಂಬ ಇಷ್ಟ ಆದದ್ದು ಅಂತ ಹೇಳಿದ್ರೆ ಆ ಮುಂದ್ಗಡೆ ಆ ಕಾರ್ವಿಂಗ್ಸಲ್ಲಿ ಮಾಡಿದ್ದಾರೆ. ಆ ಕಾರ್ವಿಂಗ್ಸಲ್ಲಿ ಮಾಡಿರೋದು ಡೈನಿಂಗ್ ಟೇಬಲ್ಲು, ಉಯ್ಯಾಲೆ ಆ್ಯಂಡ್ ಸೋಫಾ ಸೆಟ್ಟು ಅದೆಲ್ಲ ಇದೆ. ಅದು ತುಂಬ ಇಷ್ಟ ಆಯ್ತು ನನಗೆ. ಅದು ಬಿಟ್ಟರೆ ತದನಂತರ ಈ ಇಂಡೋನೇಷ್ಯಾದಿದೆ. ಇಂಡೋನೇಷ್ಯಾದ್ದು ಈಸಿ ಚೇರ್ ಭಾಳ ಚೆನ್ನಾಗಿದೆ, ಕಾರ್ವಿಂಗ್ಸ್ ಚೆನ್ನಾಗಿದೆ, ಅದೆಲ್ಲ ಭಾಳ ಇಷ್ಟ ಆಯ್ತು ನನಗೆ. ಎಸ್, ಆ್ಯಂಡ್ ಇಲ್ಲಿ ಹೊಸ ಹೊಸ ಸೋಫಾ ಸೆಟ್ಗಳಿದೆ ಆ್ಯಂಡ್ ಡೈನಿಂಗ್ ಟೇಬಲ್ಲು, ಚೇರ್ಸ್ಗಳು ನ್ಯೂ ಡಿಸೈನ್ಸ್ ಇದೆ. ಇದು ಕೂಡ ಬಹಳ ಚೆನ್ನಾಗಿದೆ. ಕಾರ್ಪೆಟ್ಸ್ ಇದೆ. ಆಮೇಲೆ ಕೆಳಗಡೆ ಕನ್ಸ್ಯೂಮರ್ಸ್ ಒಂದು ಮೂವತ್ತು ನಲ್ವತ್ತು ಶಾಪ್ಗಳಿದೆ. ಜನಗಳಿಗೆ ಏನು ಬೇಕೋ ಅದು ಪೂರ್ತಿ ಇಲ್ಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಭಾಳ ಚೆನ್ನಾಗಿದೆ ಇದು ಆ್ಯಕ್ಚುಲಿ.
ಸರ್, ಇದು ಮೈಸೂರಲ್ಲಿ ಇದು ಫಸ್ಟ್ ಟೈಮು. ಇದು ಆ್ಯಕ್ಚುಲಿ ಇಂಡೋನೇಷ್ಯಾ ಬಾಲಿ ಪೆವಿಲಿಯನ್ ಅಂದ್ಬಿಟ್ಟು ಇದು ನಮ್ಮಲ್ಲಿ ನಿಮಗೆ ಕಾರ್ವಿಂಗ್ ಮಾಡಿರೋದು.
ಕ್ಯಾಮ್ರಾ ನೋಡ್ಕೊಳ್ಳಿ, ಕ್ಯಾಮ್ರಾ ಕ್ಯಾಮ್ರಾ.
ಆ್ಯಕ್ಚುಲಿ ಬಂದ್ಬಿಟ್ಟು ಇದು ನಿಮಗೆ ಆ, ಬರ್ಮಾ ಟೀಕ್ ವುಡ್ಡಲ್ಲಿ ಹ್ಯಾಂಡ್ ಮೇಡಲ್ಲಿ ಮಾಡಿರೋದು ಸರ್. ಕಂಪ್ಲೀಟ್ಲಿ ಬ್ರಾಸಲ್ಲಿ ಬರುತ್ತೆ ಇದು. ನೀವು ಶೋರೂಮಲ್ಲಿ ಆದರೆ ನಿಮಗೆ ತರ್ಟೀನ್ ಲ್ಯಾಕ್ ಸೆವೆಂಟಿ ಫೈವ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ತೊಗೊಂಡು ಪರ್ಚೇಸ್ ಮಾಡಿದ್ರೆ nine lakh seventy five thousand ಆಗುತ್ತೆ. ನಮ್ಮಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಜೂಲಾ ಬರುತ್ತೆ, ಡೈನಿಂಗ್ ಬರುತ್ತೆ, ಅದಾದಮೇಲೆ three seater one plus one ಈ ಕಂಪ್ಲೀಟ್ಲಿ ಒಂದು ದಿವಾನ್ ಬರುತ್ತೆ. ಇದು ಫಸ್ಟ್ ಟೈಮ್ ಆಫರ್ ಇದೆ. ದಯವಿಟ್ಟು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮೈಸೂರಿಗೆ ಜನತೆಗೆ ಇದು ಫಸ್ಟ್ ಟೈಮ್. ಯಾಕೆಂದರೆ ದಸರಾ ಸ್ಟಾರ್ಟ್ ಆಗಿದೆ. ದಸರಾ ಟೈಮಲ್ಲಿ ಮೈಸೂರು ಜನತೆಗೆ ಒಂದು ಒಳ್ಳೆ ಆಫರ್ ಕೊಡೋಣ ಅಂತ ಮಾಡಿದ್ದೀವಿ. ಆಮೇಲೆ ನಮ್ಮಲ್ಲಿ ತ್ರೀ ಸೀಟರ್, ಟೂ ಸೀಟರ್ ದಿವಾನ್ಗಳಿದ್ದಾವೆ, ಸುಮಾರು ವೆರೈಟಿಗಳಿದ್ದಾವೆ. ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ಕೊಳ್ಳಿ, ಒಳ್ಳೆ ಬೆನಿಫಿಟ್ನ ಆಫರ್ ಮಾಡ್ಕೊಳ್ಳಿ. ಅದಾದಮೇಲೆ ಕನ್ಸ್ಯೂಮರ್ ಸ್ಟಾಲ್ಸ್ ಇದೆ ಕೆಳಗಡೆ. ನಿಮಗೆ ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸ್ಟಾಲ್ಸ್ಗಳಿದ್ದಾವೆ. ಲೇಡೀಸ್ ಐಟಮು, ಜ್ಯುವೆಲ್ರಿ, ಆಮೇಲೆ ಹೆಲ್ತಿ ಫಿಟ್ನೆಸ್ಸಿನ ಬಗ್ಗೆನೂ ಇದೆ ಕೆಳಗಡೆ. ಇದು ಫಸ್ಟ್ ಟೈಮ್ ಇದೆ, ಒಳ್ಳೆ ಆಫರ್ ಇದೆ, ಮಿಸ್ ಮಾಡ್ಕೊಂಬೇಡಿ. ದಸರಾ ಹಬ್ಬದ್ದು ಒಳ್ಳೆ ಆಫರ್ ಇದೆ, ಯೂಸ್ ಮಾಡ್ಕೊಳ್ಳಿ ಮೈಸೂರು ಜನತೆಗೆ ಅಂತ ಕೇಳ್ಕೊಳ್ತೀನಿ.
ಎಷ್ಟು ಜನ ಇರುತ್ತೆ?